ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ಲೋಕೇಶ್ ಪ್ರಪಂಚದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಕನ್ನಡದ ನಟಿಯೊಬ್ಬರು ತನ್ನ ಬಾಯ್ ಫ್ರೆಂಡನ್ನು ಕೊಲೆ ಮಾಡಿ ದೇಹವನ್ನು ಮುನ್ನೂರು ಪೀಸ್ ಮಾಡಿದಂತಹ ದುರಂತ ಘಟನೆ ಬಗ್ಗೆ ನೋಡೋಣ. ಸ್ನೇಹಿತರೆ, ಆ ನಟಿಯ ಹೆಸರು Maria Monica. ತುಂಬ ಜನಕ್ಕೆ ಇವಾಗಿನ ಜನರೇಷನ್ ಅವರಿಗೆ ಮೇ ಬಿ Maria ಬಗ್ಗೆ ಪರಿಚಯ ಇರೋದಿಲ್ಲ. ಆದ್ದರಿಂದ Maria Monica ಬಗ್ಗೆ ಸ್ವಲ್ಪ ಪರಿಚಯ ಮಾಡಿಕೊಳ್ಳೋಣ. Maria Monica ಮೂಲತಃ ಮೈಸೂರಿನ ಹುಡುಗಿ. ಅವಳು ಜೂಟ್ ಅನ್ನೋ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ನಟಿಸಿದ್ದಳು. ಹಾಗೆ excuse me, okay sir okay, ಹಾಗೆ ವಿಷ್ಣುವರ್ಧನ್ ರವರ ಸಿನಿಮಾ ಏಕದಂತ ಸಿನಿಮಾದಲ್ಲೂ ಒಂದು ಸಣ್ಣ ಪಾತ್ರದಲ್ಲಿ ನಟಿಸಿದ್ದಳು. ನೀವು ಜೂಟ್ ಸಿನಿಮಾ ನೆನಪು ಮಾಡ್ಕೊಳ್ಳಿ, ಅದರಲ್ಲಿ ಎರಡು ಸಾಂಗ್ ತುಂಬ ಹಿಟ್ಟಾಗಿತ್ತು. ಒಂದು ಕಾಲೇಜಿಗೂ thanks ಮತ್ತು ನೀನು ಅವಳಾಗಬಹುದಾ ನಿನಗೂ ಮನಸ್ಸಾಗಬಹುದಾ ಅನ್ನೋ ಸಾಂಗ್ ತುಂಬ ಹಿಟ್ಟಾಗಿತ್ತು. ಏಕದಂತ ಚಿತ್ರದಲ್ಲಿ ಬಸ್ಸಲ್ಲಿ ಒಂದು ಆ್ಯಂಕರ್ ಆಗಿ ನಟನೆ ಮಾಡಿದ್ದಳು. ಈವಾಗ ಈ Maria ಯಾರು ಅನ್ನೋದು ನಿಮಗೆಲ್ಲ ಗೊತ್ತಾಗಿರಬೇಕು ಅನ್ಕೊಂತೀನಿ. ಈ Maria ಸುಮಾರು ಎರಡು ಸಾವಿರದ ಆಸ್ಪಾಸಲ್ಲಿ ಮೈಸೂರಿಂದ ಬೆಂಗಳೂರಿಗೆ ಬರ್ತಾಳೆ. ಇವಳಿಗೆ ನಟಿ ಆಗಬೇಕು ಅನ್ನೋದು ತುಂಬಾ ಆಸೆ ಇರುತ್ತೆ. ಆದರೆ ಆಗಿನ ಎರಡು ಸಾವಿರದ ಸಮಯದಲ್ಲಿ ಹೀರೋಯಿನ್ ಆಗೋದು ಅಷ್ಟು ಸುಲಭ ಇರಲಿಲ್ಲ. ಇಂಡಸ್ಟ್ರಿಯಲ್ಲಿ ಸೆಟ್ ಆಗಿದ್ದಂತಹ ತುಂಬ ಹೀರೋಯಿನ್ ಆಲ್ರೆಡಿ ಇರ್ತಾರೆ. ಹೇಗೋ ಸ್ವಲ್ಪ ಮಾಡ್ಲಿಂಗ್ ಎಲ್ಲ ಮಾಡಿ ಎರಡು ಸಾವಿರದ ಎರಡರಲ್ಲಿ ಕನ್ನಡ ಚಿತ್ರದ ಜೂಟ್ ಮೂಲಕ ತನ್ನ ಜ ವೃತ್ತಿ ಜೀವನವನ್ನು ಆರಂಭಿಸ್ತಾಳೆ ನಾಯಕಿಯಾಗಿ. ಅದಾದ ನಂತರ excuse me, okay sir okay, Ekadanta ಸಿನಿಮಾದಲ್ಲಿ ಚಿಕ್ಕ ಪಾತ್ರದಲ್ಲಿ ಅಭಿನಯಿಸ್ತಾಳೆ. ಆದರೆ ಜೂಟ್ ಸ್ವಲ್ಪ ಮಟ್ಟಿಗೆ ಯಶಸ್ಸು ತಂದುಕೊಟ್ಟ ಸಿನಿಮಾ ಆಗಿತ್ತು. ಅದಾದ ನಂತರ ಹೇಳಿಕೊಳ್ಳುವಂತಹ ಅವಕಾಶ ಏನೂ ಸಿಗಲಿಲ್ಲ ಕನ್ನಡ ಚಿತ್ರರಂಗದಲ್ಲಿ. ಈ Maria ಕೂಡ ಫೈನಾನ್ಸಿಯಲಿ ಅಷ್ಟು ಸ್ಟೇಬಲ್ ಆಗಿ ಏನು ಇರೋದಿಲ್ಲ. ಮಾರಿಯಾಗೆ ಒಬ್ಬ ಬಾಯ್ ಫ್ರೆಂಡ್ ಕೂಡ ಇರ್ತಾನೆ, ಅವನ ಹೆಸರು ಮ್ಯಾಥ್ಯೂ ಅಂತ. ಈ ಮ್ಯಾಥ್ಯೂ ಕೊಚ್ಚಿಯ ನೌಕಾಪಡೆಯಲ್ಲಿ ಒಳ್ಳೆ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಕನ್ನಡದಲ್ಲಿ ಹೇಳಿಕೊಳ್ಳುವಂತಹ ಅವಕಾಶ ಏನು ಸಿಗದೇ ಇದ್ದಾಗ Maria ಸಿನಿಮಾ ಅವಕಾಶ ಹುಡ್ಕೊಂಡು ಮುಂಬೈಗೆ ಹೋಗ್ತಾಳೆ. ಅಲ್ಲಿ ಇರೋದಕ್ಕೆ ಮ್ಯಾಥ್ಯೂ ಹಣ ಸಹಾಯ ಕೂಡ ಮಾಡ್ತಾನೆ. ಹೀಗೆ ಅವಕಾಶ ಇದ್ದ ಕಡೆಯೆಲ್ಲ Maria ಆಡಿಷನ್ ಕೊಡ್ತಾ ಇರ್ತಾಳೆ. ಆಗ ಪರಿಚಯ ಆದವನೇ ನೀರಜ್ ಗ್ರೋವರ್. ಈ ನೀರಜ್ ಗ್ರೋವರ್ ಪ್ರಸಿದ್ಧ ಟಿವಿ ಧಾರಾವಾಹಿಯ ನಿರ್ಮಾಣ ತಂಡದಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಹಾಗೆ ಸ್ಟಾರ್ ಟಿವಿಯಲ್ಲಿ ಪ್ರಸಾರವಾಗುತ್ತಿದ್ದ ನೀವು ಐದನೇ ತರಗತಿ ವಿದ್ಯಾರ್ಥಿಗಿಂತ ಚುರುಕಾಗಿದ್ದೀರಾ ಎಂಬ ಕಾರ್ಯಕ್ರಮ ನಡೀತಾ ಇರುತ್ತೆ. ಇದನ್ನು ಶಾರುಖ್ ಖಾನ್ ನಡೆಸ್ಕೊಡ್ತಾ ಇರ್ತಾರೆ. ನೀರಜ್ ಗ್ರೋವರ್ ಆ ಕಾರ್ಯಕ್ರಮದ ನಿರ್ಮಾಣ ತಂಡದಲ್ಲೂ ಕೂಡ ಇರ್ತಾನೆ. ಒಂದು ದಿನ Maria ಟಿವಿ ಧಾರಾವಾಹಿಯ ಆಡಿಷನ್ಗಾಗಿ ಸ್ಟಾರ್ ಕಚೇರಿಗೆ ಬರ್ತಾಳೆ. ನೀರಜ್ ಗ್ರೋವರ್ ಇವಳನ್ನು ಆಡಿಷನ್ ಟೆಸ್ಟ್ ಕೂಡ ಮಾಡ್ತಾನೆ. ಪ್ರಶ್ನೆಗಳು ಹಿಂದಿಯಲ್ಲಿದ್ದ ಕಾರಣ ಮಾರಿಯಾಗೆ ಸರಿಯಾಗಿ ಉತ್ತರಿಸಲು ಸಾಧ್ಯವಾಗೋದಿಲ್ಲ. ನಂತರ ನೀರಜ್ ಹೇಳ್ತಾನೆ, Maria ಈ ಕಾರ್ಯಕ್ರಮ ಹಿಂದಿಯಲ್ಲಿ ಇರುವುದರಿಂದ ಈ ಪಾತ್ರಕ್ಕೆ ಹಿಂದಿ ಚೆನ್ನಾಗಿ ಮಾತನಾಡಬಲ್ಲ ಯಾರಾದರೂ ನಮಗೆ ಬೇಕು ಅಂತ. ನಾನು ನಿಮಗೆ ಇನ್ನೊಂದು ಕಾರ್ಯಕ್ರಮದಲ್ಲಿ ಅವಕಾಶ ಕೊಡುತ್ತೇನೆ ಎಂದು ನೀರಜ್ ಮಾರಿಯಾಗೆ ಹೇಳುತ್ತಾನೆ.
ಸ್ವಲ್ಪ ದಿನ ಬಿಟ್ಟು ಮಾರಿಯಾ ನೀರಜ್ಗೆ ಕರೆ ಮಾಡಿ ಮಾತಾಡ್ತಾಳೆ, ಯಾವುದಾದರೂ ಅವಕಾಶ ಇದ್ದರೆ ಕೊಡಿ ಅಂತ. ಅಲ್ಲಿಂದ ಶುರುವಾಗುತ್ತೆ ಮಾರಿಯಾ ಮತ್ತು ನೀರಜ್ ಗ್ರೋವರ್ನ ಮಾತುಕತೆ. ಅವರಿಬ್ಬರು ರೆಸ್ಟೋರೆಂಟ್, ಬೀಚ್ ಹೀಗೆ ಎಲ್ಲ ಕಡೆ ಓಡಾಡೋಕ್ಕೆ ಶುರು ಮಾಡ್ತಾರೆ. ಮೊದಲು ಸ್ನೇಹದಲ್ಲಿ ಇರುತ್ತೆ, ನಂತರ ಪ್ರೀತಿಯಾಗಿ ಬದಲಾಗುತ್ತೆ. ಈ ಮಧ್ಯೆ ಈ Maria boy friend Matthew call ಮಾಡಿದಾಗಲೆಲ್ಲ Maria Neeraj Grover ಬಗ್ಗೆ ತುಂಬಾನೇ ಹೇಳ್ತಾ ಇರ್ತಾಳೆ. ಇದು ಮ್ಯಾಥ್ಯೂಗೆ ಇಷ್ಟ ಆಗ್ತಾ ಇರಲ್ಲ. ಹಾಗೆ ಇವರಿಬ್ಬರ ಮೇಲೆ ಮ್ಯಾಥ್ಯೂಗೆ ಅನುಮಾನ ಕೂಡ ಬರೋದಕ್ಕೆ ಶುರುವಾಗುತ್ತೆ. ಮಾರಿಯಾ ನೀರಜ್ ಗ್ರೋವರ್ ಸಿಕ್ಕ ಮೇಲೆ ಫೈನಾನ್ಷಿಯಲಿ ಕೂಡ ಸ್ವಲ್ಪ ಚೆನ್ನಾಗೇ ಆಗಿರ್ತಾಳೆ. ನಂತರ ಮುಂಬೈನ ಮಲಾಡ್ ಪ್ರದೇಶದಲ್ಲಿ ಹೊಸ ಫ್ಲಾಟ್ ಕೂಡ ಖರೀದಿ ಮಾಡ್ತಾಳೆ. ಬಾಡಿಗೆ ಮನೆಯಿಂದ ಹೊಸ ಫ್ಲಾಟ್ಗೆ ಶಿಫ್ಟ್ ಆಗೋದಕ್ಕೆ ನೀರಜ್ ಗ್ರೋವರ್ನ ಸಹಾಯ ಕೂಡ ಕೇಳ್ತಾಳೆ. ಇಬ್ಬರು ಹೊಸ ಫ್ಲಾಟ್ಗೆ ರಾತ್ರಿ ಸುಮಾರು ಎಂಟು ಮೂವತ್ತಕ್ಕೆ ಹೋಗ್ತಾರೆ. ರಾತ್ರಿ ಸುಮಾರು ಹತ್ತು ಗಂಟೆ ಆಗಿರುತ್ತೆ. ಮಾರಿಯಾಗೆ ಬಾಯ್ ಫ್ರೆಂಡ್ ಮ್ಯಾಥ್ಯೂ ಕಾಲ್ ಮಾಡ್ತಾನೆ. ಆವಾಗ ಮನೆಯಲ್ಲಿ ಯಾರ್ದೋ ಗಂಡಸರ ಧ್ವನಿ ಕೇಳ್ತಾ ಇದೆಯಲ್ಲ, ಯಾರದು ಅಂತ ಕೇಳ್ತಾನೆ. ಆಗ ಮಾರಿಯಾ ನೀರಜ್ ನನಗೆ ಹೊಸ ಫ್ಲಾಟ್ಗೆ ಶಿಫ್ಟ್ ಆಗೋದಕ್ಕೆ ಸಹಾಯ ಮಾಡಲು ಬಂದಿದ್ದಾನೆ ಅಂತ ಹೇಳ್ತಾಳೆ. ಆ ಕಡೆಯಿಂದ ಮ್ಯಾಥ್ಯೂ ಅವನಿಗೆ ಶಿಫ್ಟಿಂಗ್ ಆದಮೇಲೆ ಅಲ್ಲಿಂದ ಹೊರಡೋದಕ್ಕೆ ಹೇಳು ಅಂತ ಹೇಳ್ತಾನೆ. ನಂತರ ಮ್ಯಾಥ್ಯೂ ರಾತ್ರಿ ಹನ್ನೊಂದು ಮೂವತ್ತಕ್ಕೆ ಮತ್ತೆ ಕರೆ ಮಾಡ್ತಾನೆ. ನೀರಜ್ ಮನೆಗೆ ಹೋದ್ನಾ ಅಂತ ಕೇಳ್ತಾನೆ. ಮಾರಿಯಾ ಪ್ರಶ್ನೆಗೆ ಉತ್ತರಿಸೋ ಬದಲು ಅವಳು ತನ್ನ ಫೋನನ್ನು ಸ್ವಿಚ್ ಆಫ್ ಮಾಡಿಬಿಡ್ತಾಳೆ. ಮಾರಿಯಾ ಸ್ವಿಚ್ ಆಫ್ ಮಾಡಿದ್ದರಿಂದ ಮ್ಯಾಥ್ಯೂಗೆ ಕೋಪ ಬರುತ್ತೆ, ಹಾಗೆ ಕೂಡ ಅನುಮಾನನೂ ಕೂಡ ಬರುತ್ತೆ. ಮ್ಯಾಥ್ಯೂ ಆ ರಾತ್ರಿ ಮುಂಬೈಗೆ ಬರೋದಕ್ಕೆ ನಿರ್ಧಾರ ಮಾಡ್ತಾನೆ. ಕೊಚ್ಚಿಯಿಂದ ಮುಂಬೈಗೆ ವಿಮಾನ ಬೆಳಗಿನ ಜಾವ ಮೂರು ಗಂಟೆಗೆ ಇರುತ್ತೆ. ಮ್ಯಾಥ್ಯೂ ವಿಮಾನವನ್ನು ಹಿಡಿದು ಮುಂಬೈಗೆ ಬರ್ತಾನೆ. ಮಾರಿಯಾ ಅವನಿಗೆ ಮೊದಲೇ ತನ್ನ ಫ್ಲಾಟ್ನ ವಿಳಾಸವನ್ನು ಹೇಳಿರ್ತಾಳೆ. ಬೆಳಗ್ಗೆ ಸುಮಾರು ಏಳು ಮೂವತ್ತಕ್ಕೆ ಮರಿಯಾಳ ಹೊಸ ಫ್ಲಾಟ್ನ ಡೋರ್ ಬೆಲ್ ರಿಂಗ್ ಆಗುತ್ತೆ. ಮರಿಯಾ ಮತ್ತು ನೀರಜ್ ಗಾಬರಿ ಆಗ್ತಾರೆ, ಯಾರು ಇಷ್ಟು ಬೇಗ ಡೋರ್ ಬೆಲ್ ರಿಂಗ್ ಮಾಡ್ತಾ ಇದ್ದಾರೆ ಅಂತ. ಯಾರೋ ಸೆಕ್ಯೂರಿಟಿ ಇರ್ಬೋದು ಅಂತ ಅಂದ್ಕೊಂಡು ಮರಿಯಾ ಎದ್ದೋಗಿ ಡೋರ್ ಓಪನ್ ಮಾಡ್ತಾಳೆ. ಮುಂದೆ ನಿಂತಿದ್ದಂತಹ ಮ್ಯಾಥ್ಯೂವನ್ನು ನೋಡಿ ಶಾಕ್ ಆಗ್ತಾಳೆ. ಮ್ಯಾಥ್ಯೂ ಮನೆಯೊಳಗೆ ಬಂದವನೇ ಬೆಡ್ರೂಮ್ ಹುಡುಕಾಡೋದಕ್ಕೆ ಶುರು ಮಾಡ್ತಾನೆ. ಬೆಡ್ರೂಮ್ನಲ್ಲಿ ನೀರಜ್ ಗ್ರೋವರ್ನನ್ನು ನೋಡಿ, ಅವನು ಇದ್ದ ಸ್ಥಿತಿ ನೋಡಿ ಕೋಪದಿಂದ ನೀರಜ್ ಗ್ರೋವರ್ನ ಜೊತೆ ಜಗಳಕ್ಕೆ ಇಳಿತಾನೆ. ಹೀಗೆ ಜಗಳ ಆಡ್ತಾ ಮ್ಯಾಥ್ಯೂ ಅಡುಗೆ ಮನೆಯಿಂದ ಚಾಕುವನ್ನು ತಗೋತಾನೆ. ಮಾರಿಯಾ ನೀರಜ್ ಗ್ರೋವರನ್ನು ಉಳಿಸಲು ಪ್ರಯತ್ನಿಸಿದಾಗ ಮ್ಯಾಥ್ಯೂ ನೀನು ದೂರವಿರು, ಇಲ್ಲದಿದ್ದರೆ ನಿನ್ನನ್ನು ಕೊಲ್ಲುತ್ತೇನೆ ಎಂದು ಹೇಳುತ್ತಾನೆ. ಮ್ಯಾಥ್ಯೂ ನೀರಜನ್ನು ಚಾಕುವಿನಿಂದ ಚುಚ್ಚಿ ಕೊಲೆ ಮಾಡ್ತಾನೆ. ಹೀಗೆ ಸಮಯ ರಾತ್ರಿ ಒಂಬತ್ತು ಗಂಟೆ ಆಗುತ್ತೆ. ಮಾರಿಯಾ ಮತ್ತು ಮ್ಯಾಥ್ಯೂ ದೇಹವನ್ನು ಏನು ಮಾಡೋದು ಅಂತ ಯೋಚನೆ ಮಾಡೋಕೆ ಶುರು ಮಾಡ್ತಾರೆ. ಮಾರಿಯಾ ಒಂದು ಪ್ಲಾನ್ ಮಾಡ್ತಾಳೆ. ತನ್ನ ಸ್ನೇಹಿತ ಜಿತೇಶ್ ಹತ್ರ ಹೋಗಿ ಸ್ಯಾಂಟ್ರೋನ ಇಸ್ಕೋತಾಳೆ ಮತ್ತು ಮಾಲ್ಗೆ ಹೋಗಿ ಮೂರು ದೊಡ್ಡ ಸೂಟ್ಕೇಸ್ ಮತ್ತು ಚಾಕುವನ್ನು ಕೂಡ ಖರೀದಿ ಮಾಡ್ತಾಳೆ. ನಂತರ ನಡೆದಿದ್ದೇ ರೋಚಕ ಕತೆ. ಇಬ್ಬರು ಸೇರ್ಕೊಂಡು ನೀರಜ್ ಗ್ರೋವರ್ನ ದೇಹವನ್ನು ಸುಮಾರು ಮುನ್ನೂರು ಸಣ್ಣ ತುಂಡುಗಳನ್ನಾಗಿ ಕತ್ತರಿಸ್ತಾರೆ. ಅದನ್ನೆಲ್ಲ ಸೂಟ್ಕೇಸ್ನಲ್ಲಿ ತುಂಬಿ ಕಾರ್ನಲ್ಲಿ ತಗೊಂಡು ಹೋಗ್ತಾರೆ. ಮುಂಬೈನ ತಾನೇ ಹೈವೇಲಿ ಒಂದು ನಿರ್ಜನ ಪ್ರದೇಶದಲ್ಲಿ ಸೂಟ್ಕೇಸ್ ಸಮೇತ ಪೆಟ್ರೋಲ್ ಹಾಕಿ ಸುಟ್ಟಾಕ್ತಾರೆ. ನಂತರ ಅಲ್ಲೇ ಇದ್ದು ಎಲ್ಲ ಸುಟ್ಟು ಹೋಯಿತು ಅಂತ ಖಾತರಿ ಮಾಡಿಕೊಂಡು ಫ್ಲಾಟ್ಗೆ ಹೊರಡ್ತಾರೆ. ಅವರಿಬ್ಬರಿಗೂ ಇಷ್ಟೆಲ್ಲ ಆದರೂ ಯಾವುದೇ ಪಶ್ಚಾತ್ತಾಪ ಇರಲಿಲ್ಲ.
ಮರುದಿನ ಮ್ಯಾಥ್ಯೂ ಕೊಚ್ಚಿಗೆ ಹೊರಡ್ತಾನೆ. ಇತ್ತ Maria ಕೂಡ ಏನೋ ಆಗೇ ಇಲ್ಲ ಅನ್ನೋ ಹಾಗೆ ಇದ್ಬಿಡ್ತಾಳೆ. ನೀರಜ್ ಎರಡು ದಿನ ಆದರೂ ಕಚೇರಿಗೆ ಹೋಗದ ಕಾರಣ ಅವನ ಸ್ನೇಹಿತರು ಅವನಿಗೆ ಕರೆ ಮಾಡ್ತಾರೆ. ಆದರೆ ಅವನ ಫೋನ್ ಸ್ವಿಚ್ ಆಫ್ ಇರುತ್ತೆ. ಸ್ನೇಹಿತರಿಗೆ ನೀರಜ್ ಗ್ರೋವರ್ ಮತ್ತು Maria ಬಗ್ಗೆ ಗೊತ್ತಿರುತ್ತೆ. ಆದ್ದರಿಂದ ಮಾರಿಯಾಗೆ ಕಾಲ್ ಮಾಡಿ ಕೇಳ್ತಾರೆ ನೀರಜ್ ಎಲ್ಲಿ ಅಂತ. ಆಗ Maria, ನೀರಜ್ ಏಳನೇ ತಾರೀಕಿನಂದು ರಾತ್ರಿ ಮನೆಯಿಂದ ಹೋದ ಮೇಲೆ ನನಗೆ ಮತ್ತೆ ಸಿಕ್ಕಿಲ್ಲ ಅಂತ ಹೇಳ್ತಾಳೆ. ಮತ್ತೊಂದೆಡೆ ನೀರಜ್ ನಾಪತ್ತೆಯ ವಿಷಯ ಅವರ ಕುಟುಂಬಕ್ಕೂ ಗೊತ್ತಾಗುತ್ತೆ. ತಂದೆ ಅಮರ್ನಾಥ್ ಗ್ರೋವರ್ ಮತ್ತು ತಾಯಿ ನೀಲಂ ಗ್ರೋವರ್ ಚಿಂತಿತರಾಗಿ ಪೊಲೀಸರಿಗೆ ನಾಪತ್ತೆಯಾದ ನೀರಜ್ ಬಗ್ಗೆ ದೂರು ದಾಖಲಿಸ್ತಾರೆ. ಆಗಿನ ಕಾಲದಲ್ಲಿ ಸಿ ಸಿ ಟಿ ವಿ ಇನ್ನೂ ಅಷ್ಟಾಗಿ ಇರೋದಿಲ್ಲ. ಸೊ ನೀರಜ್ Maria ಫ್ಲಾಟ್ಗೆ ಬಂದು ಹೋಗಿದ್ದಕ್ಕೆ ಯಾವುದೇ ಸಾಕ್ಷಿ ಕೂಡ ಇರೋದಿಲ್ಲ. ಪೊಲೀಸರು ತನಿಖೆ ಆರಂಭಿಸ್ತಾರೆ. ನೀರಜ್ನ ಕೊನೆಯ ಮೊಬೈಲ್ ಟವರ್ ಮರಿಯಾಳ ಫ್ಲಾಟ್ನಲ್ಲೇ ತೋರಿಸ್ತಾ ಇರುತ್ತೆ. ನಂತರ ಪೊಲೀಸವರು ಮರಿಯಾನ ವಶಕ್ಕೆ ಪಡಿತಾರೆ. ಆದರೆ Maria ಮೊದಮೊದಲು ನನಗೆ ಏನು ಗೊತ್ತೇ ಇಲ್ಲ ಅಂತ ಹೇಳ್ತಾಳೆ. ಪೊಲೀಸರು ಮರಿಯಾಳ ಕಾಲ್ ಡೀಟೇಲ್ಸ್ ಎಲ್ಲ ನೋಡಿದಾಗ ಮ್ಯಾಥ್ಯೂ ಬಗ್ಗೆ ಕೂಡ ಗೊತ್ತಾಗುತ್ತೆ. ಅವನನ್ನು ಕೂಡ ಬಂಧಿಸಿ ಕರ್ಕೊಂಡು ಬರ್ತಾರೆ. ಇಬ್ಬರಿಗೂ ಪೊಲೀಸ್ ಭಾಷೆಯಲ್ಲಿ ಕೇಳಿದಾಗ ನಿಜ ಒಪ್ಕೋತಾರೆ. ನಡೆದಿದ್ದೆಲ್ಲ ಹೇಳ್ತಾರೆ ಮತ್ತು ಶವ ಸುಟ್ಟ ಹಾಕಿದ್ದ ಜಾಗ ಕೂಡ ತೋರಿಸ್ತಾರೆ. ಅಂತಿಮವಾಗಿ ನ್ಯಾಯಾಲಯ ವಿಚಾರಣೆ ನಡೆಸಿ ಈ ಕೊಲೆ ಉದ್ದೇಶಪೂರ್ವಕವಾಗಿ ಆಗಿರೋದಲ್ಲ ಅಂತ ಹೇಳಿ ಮ್ಯಾಥ್ಯೂಗೆ ಹತ್ತು ವರ್ಷ ಹಾಗೂ ಮಾರಿಯಾಗೆ ಮೂರು ವರ್ಷ ಶಿಕ್ಷೆ ವಿಧಿಸುತ್ತೆ. ಸ್ನೇಹಿತರೆ, ಒಬ್ಬ ನಟಿ ಅಥವಾ ಯಾವುದೇ ಕಲಾವಿದರು ಬೇರೆಯವರಿಗೆ ಮಾದರಿಯಾಗಿರಬೇಕು. ಆದರೆ ಅವರೇ ಹೀಗೆಲ್ಲ ಮಾಡಿದರೆ ಇದರಿಂದ ಸಮಾಜದ ಮೇಲೆ ಬೀರುವ ಪರಿಣಾಮ ತುಂಬ ಕೆಟ್ಟದಾಗಿರುತ್ತದೆ. ಸ್ನೇಹಿತರೆ, ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಕೆಳಗಿನ ಕಮೆಂಟ್ನಲ್ಲಿ ತಿಳಿಸಿ ಈ ನಟಿ ಮಾಡಿದ್ದು ಎಷ್ಟು ಸರಿ ಅಂತ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸರ್ವೇ ಜನೋ ಸುಖಿನೋ ಭವಂತು. ನಮಸ್ಕಾರ.